Three six nine Cab. Cab your way every day, safe, reliable and on time. Online booking services available. Tahsildar ಕಚೇರಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತಿ ಅಂಗವಾಗಿ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಹಾಗೂ ವಿವಿಧ ಸಮಾಜದ ಮುಖಂಡರ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಪ್ರಮುಖವಾಗಿ ಈ ಸಭೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸುವ ನಿಟ್ಟಿನಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ಆಯೋಜಿಸಿ ವಿಶೇಷ ಉಪನ್ಯಾಸಕರಿಂದ ಅಂಬೇಡ್ಕರ್ ಕುರಿತು ವಿಷಯ ಮಂಡನೆ ಹಾಗೂ ಅದ್ದೂರಿ ಮೆರವಣಿಗೆಗೆ ನಿರ್ಧರಿಸಲಾಯಿತು. ಆದರೆ ಈ ಮೆರವಣಿಗೆಯಲ್ಲಿ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭಾವಚಿತ್ರವನ್ನು ಮೆರವಣಿಗೆಯಲ್ಲಿ ಕೊಂಡೊಯ್ಯುವ ವಿಷಯ ಪ್ರಸ್ತಾಪ ಆಗುತ್ತಿದ್ದಂತೆ ಎಡಗೈ ಹಾಗೂ ಬಲಗೈ ಸಮುದಾಯದ ಮುಖಂಡರ ನಡುವೆ ಮಾತಿನ ಚಕಮಕಿ ನಡೆಯಲು ವೇದಿಕೆಯಾಯಿತು. ಈಗಾಗಲೇ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಮುಗಿದಿದ್ದು, ಅವರ ಭಾವಚಿತ್ರವನ್ನು ಮೆರವಣಿಗೆಯಲ್ಲಿ ಕೊಂಡೊಯ್ಯುವುದು ಬೇಡ ಎಂದು ಬಲಗೈ ಸಮುದಾಯದ ಮುಖಂಡರು ಪಟ್ಟು ಹಿಡಿದರು.
ಓನ್ಲಿ ಸ್ವತಂತ್ರ ದಿನಾಚರಣೆ ಆ, ಮತ್ತು ಇದು ಯಾವುದು ಇದನ್ನ ಆ, ಜನವರಿ ಇಪ್ಪತ್ತಾರು,
ಹ್ಮ್ ಹ್ಮ್
ಗಣರಾಜ್ಯೋತ್ಸವ.
ನವೆಂಬರ್ ಒಂದು, ಸೆಪ್ಟೆಂಬರ್ ಹದಿನೇಳು ಕಲ್ಯಾಣ ಕರ್ನಾಟಕ ಉತ್ಸವ ಇವು ಇದ್ದಾಗ ಏನಾಗತ್ತ, ಅವರೆಲ್ಲ ಸೆಲೆಬ್ರೇಟ್ ಮಾಡ್ಕೊಂಡು ಆಮೇಲೆ ನಮ್ಮ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಬಂದು ಧ್ವಜಾರೋಹಣ ಮಾಡಿ ಮತ್ತೆ ಸಾರ್ವಜನಿಕ ಧ್ವಜಾರೋಹಣ ಸ್ಟೇಡಿಯಂದಲ್ಲಿ ಇದ್ದಾಗ ಹೋಗ್ತೀವಿ.
ಹಾಂ ಅಷ್ಟು ಮಾಡು.
ಈ ತರ ಮಾಡ್ತೀವಿ.
ಹ್ಞೂ, ಕೊಡು, ಜಲ್ದಿ ಕೊಡು. ಹ್ಞೂ.
ಸೊ ಈಗ ಈಗ ಅಕಸ್ಮಾತ್ ಈ ಮೆರವಣಿಗೆ ಅಂತ ಏನಾದ್ರು ಮಾಡೋಣ ಅಂತ ಇಲ್ಲೊಬ್ರು ಯಾರು ತಾವು ಉಪನ್ಯಾಸಕರನ್ನ ಯಾರು ಸಜೆಸ್ಟ್ ಮಾಡಿದ್ರೆ ಬರೋದು ಗುರುತು ಅದು ಆ, ಇದು ಯಾರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳೋದು. ಮತ್ತೆ ಸ್ಕೂಲ್ ಥಿಯೇಟರ್ ನಡೀತಿದ್ದಾಗ ಏನ್ ಮಾಡ್ತಿದ್ವಿ, ಅದ್ರ ಬಗ್ಗೆ ಒಂದಿಷ್ಟು ಪ್ರಬಂಧನೋ ಮತ್ತೆ ಇದನ್ನ ಯಾವುದು ಕ್ವಿಜ್ ಕಾಂಪಿಟೇಷನ್ ಅಂತವೆಲ್ಲ ಮಾಡಿ ವಿಜೇತರಾದಂತ ಸ್ಟೂಡೆಂಟ್ಸ್ ಗಳಿಗೆ ಇಲ್ಲಿ ನಾವು ಬಹುಮಾನ ವಿತರಣೆ ಎಲ್ಲ ಮಾಡಿಸ್ತಿದ್ವಿ ಗೆಸ್ಟ್ಗಳ ಕಡೆ. ಸೊ ಈ ರೀತಿ ರೆಗ್ಯುಲರ್ ಫಾರ್ಮ್ಯಾಟ್ ಮಾಡ್ತೀವಿ. ಇದಲ್ಲದೆ ತಮ್ದು ಯಾವ ರೀತಿ ಏನಾರ ಇದ್ರೆ ಹೇಳಿ, ಅದನ್ನ ನಾವು ಇನ್ಕಾರ್ಪೊರೇಟ್ ಮಾಡ್ಕೊಂಡು ಬಂದು ಹೇಳ್ತೀವಿ. ಹೊಳ್ಳಿ ಮತ್ತೆ ನೀವು ನೀವ್ ಹೆಂಗ್ ಮಾಡ್ತೀವಿ ಮಾಡ್ಕೊಂಡು.
ಐದನೇ ತಾರೀಕಿಗೆ ಜಗಜೀವನ ಹಾಕಿ ಈಗ ಮತ್ತೆ ಯಾಕೆ ಅವ್ರದ್ದು ನಾವು ಸ್ಲೋಗನ್ ಇರೋದು ಬುದ್ಧ ಬಸವ ಅಂಬೇಡ್ಕರ್ ಮೂವರು. ಬುದ್ಧ ಬಸವ ಅಂಬೇಡ್ಕರ್ ಅಂತ ಸ್ಲೋಗನ್ ಇರ್ತದೆ. ಮತ್ತೆ ಆಗುತ್ತೆ ಯಾಕೆ ಇಟ್ಕೊಂಡ್ರೆ ನೀವು? ಅದು ಹೊರಗೆ ಅದು ಅದು
ಏ
ಎಲ್ಲ ನೀವು
ಅಲ್ಲಲ್ಲ, ವೈಯಕ್ತಿಕ ಮಾತಾಡಕ್ ಹೋಗ್ಬೇಡಿ.
ಎಡಗೈ ಸಮುದಾಯದ ಮುಖಂಡರು ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಲಾಗಿತ್ತು. ಅಂಬೇಡ್ಕರ್ ಅವರು ಹಾಗೂ ಬಾಬು ಜಗಜೀವನ್ ರಾಮ್ ಅವರು ನಾಡಿಗೆ ಅಪಾರ ಕೊಡುಗೆ ಸಲ್ಲಿಸಿದ್ದು, ನಮ್ಮಲ್ಲಿ ಈ ವಿಚಾರವಾಗಿ ಭಿನ್ನಾಭಿಪ್ರಾಯ ಬೇಡ, ನಮ್ಮನ್ನು ಹೊಡೆಯುವ ತಂತ್ರವಾಗಿದ್ದು, ನಾವು ಒಗ್ಗಟ್ಟಾಗಿ ಜಯಂತಿಯನ್ನು ಆಚರಿಸೋಣ ಎಂದು ಪ್ರಗತಿಪರ ಮುಖಂಡ ಎಚ್ ಎನ್ ಬಡಿಗೇರ್ ಮನವಿ ಮಾಡಿದರು. ಎಷ್ಟೇ ಪ್ರಯತ್ನಿಸಿದರೂ ಎಡಗೈ ಹಾಗೂ ಬಲಗೈ ಸಮುದಾಯದ ಮುಖಂಡರ ನಡುವೆ ಒಮ್ಮತ ಮೂಡದ ಹಿನ್ನೆಲೆ ಭಾವಚಿತ್ರ ಮೆರವಣಿಗೆ ವಿಚಾರವನ್ನು ಜಿಲ್ಲಾಧಿಕಾರಿಗಳ ವಿವೇಚನೆಗೆ ಅಥವಾ ಆದೇಶಕ್ಕೆ ಬಿಡಲಾಯಿತು.
ಡಾಕ್ಟರ್ ಬಾಬು ಜಗಜೀವನರಾವ್ ಮತ್ತು ಭಾರತ ರತ್ನ ಅಂಬೇಡ್ಕರ್ ಭಾವಚಿತ್ರ ಇಟ್ಟು ಮೆರವಣಿಗೆ ಮಾಡ್ಬೇಕಂತ ಹೇಳಿದ್ರು ಮೇಡಮ್, ನೀವೆಲ್ಲ ಕೇಳಿದ್ರು. ಅದೇ ಥರ ಪ್ರತಿ ನೀವಾಗಿ ಗ್ರ್ಯಾಂಡಾಗಿ ಮಾಡ್ತು ಅಂದ್ರೆ ಮೇಡಮ್, ಪ್ರತಿ ಹಳ್ಳಿಯಿಂದ ನಾವು ಜನರು ಕರ್ಸಕ್ಕೆ ತಯಾರಿದ್ದೀವಿ. ಬಟ್ ನೀವೆಲ್ಲ ಡಿಪಾರ್ಟ್ಮೆಂಟ್ ಖರ್ಚನ್ನು ಓದ್ಕೊಂಬರ್ಕ್ ರೆಡಿ ಇದ್ರೆ ಅದನ್ನ ಮೊದಲು ಹೇಳ್ರಿ ಮೇಡಮ್. ನೀವು ನಾವು ಗ್ರ್ಯಾಂಡಾಗಿ ಮಾಡ್ಬೇಕು ಅಂಬೋದೈತಿ. ಮೊದಲು ಅದನ್ನ ವಿಸ್ತಾರವಾಗಿ ಹೇಳ್ರಿ. ಸುಮ್ಮನೆ ಹಿಂಗೆ ಮಾಡ್ತೇವೆ, ಗೌರ್ಮೆಂಟ್ ಹೋಗ್ತೀವಿ ಹಂಗಂದ್ರೆ ಅಂದ್ರೆ ಮಾಡ್ತವ್ರೆ ನಿಮ್ಮಷ್ಟು ನೀವು ಮಾಡ್ಕೊಂಬಿಡ್ತೀವಿ, ಸುಮ್ಮನೆ ಬರ್ದು ಹೋಗ್ತೀವಿ ಮೇಡಮ್. ನಾವು ಹೇಳೋದು ಸರ್, ದಯವಿಟ್ಟು ನಮ್ಮ ನಮ್ಮ ಅಭಿಪ್ರಾಯ. ಯಾಕಂದ್ರೆ ನಾವೇನಂದ್ರೆ ಮಾದಿಗ ಮತ್ತು ಮ- ಛಲವಾದಿ ಎರಡು ಸಮಾಜದವ್ರನ್ನ ವೇದಿಕೆ ಮೇಲೆ ಕುದುರ್ಬೇಕಂತ ನಮ್ದೊಂದು ಅಭಿಪ್ರಾಯ ಮೇಡಮ್. ಬರೀ ಕೋಟ ಮೇಂಟೈನ್ ಮಾಡ್ತಾರೆ, ಕೋಟ ಮೇಂಟೈನ್ ಮಾಡ್ತಾರೆ, ಮಾಡ್ತಾರೆ. ನಾವು ಯಾಕೆ ಬರೋಣ? ಸುಮ್ಮನೆ ಬರ್ತಾರೆ, ಹೊರಗಡೆ ಸಪೋರ್ಟ್ ಮಾಡ್ತೀವಿ, ಹೋಗ್ತೀವಿ ಸರ್. ಎರಡು ಸಮಾಜದವ್ರನ್ನ ಕರಿ ಸರ್, ಕರೆದು ವೇದಿಕೆ ಮೇಲೆ ಕೂದ್ರೆ ತಪ್ಪೇನೈತಿ ಈಗ? ಇದೇ ರಾಜಕೀಯ ಫಂಕ್ಷನ್ ಎಲ್ಲ ಏನಿಲ್ಲ ಸರ್, ಗೌರ್ಮೆಂಟ್ ಫಂಕ್ಷನ್. ಇದಕ್ಕೆ ನಮಗೆ ಸಮ್ಮತ ಐತೆ ಸರ್. ಬಾಬು ಜಗಜೀವನರಾವ್ದು ಮತ್ತು ಅಂಬೇಡ್ಕರ್ ಭಾವಚಿತ್ರ ಎರಡು ಗ್ರ್ಯಾಂಡ್ ಆಗಿ.
ತಾಲೂಕಿನಾಗ ನಡೀತಕ್ಕಂಥ ಯಾವುದಕ್ಕೂ ಭಾಗವಹಿಸ್ಲಿಕ್ಕೆ ಏನಂತ ಕೇಳ್ರಿ ಸರ್.
ಈ ಈ ಸಲ ಗೌರ್ಮೆಂಟ್ ರಜೆ ಇರೋದ್ರಿಂದ ಎಲ್ಲಾ ಇಲಾಖೆ ಇರ್ಬೇಕು, ಎಲ್ಲಾರು ಇರ್ಬೇಕು.
ಈ ಸಲ ಅಂತಲ್ಲ, ಎವ್ರಿ ಟೈಮ್ ಗೌರ್ಮೆಂಟ್ ರಜೆ ಇರ್ತೈತಿ, ಬಟ್ ಆದ್ರೆ ಎಲ್ಲರೂ ಇರಲೇಬೇಕು.
ಅಲ್ಲ, ಇಲ್ಲ ಸರ್, ಈ ಕಂತ್ರ ಅವರಿಂದ ಎಲ್ಲರೂ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಆಗ್ತದೆ.
ಮತ್ತೆ ಡಿ ಸಿ ಮಾಡ್ಬೇಕಂತಂದ್ರೆ ಹೆಂಗಾಗತ್ತೆ ಸರ್ ಅದು?
ನೀವು ನಮ್ಮ ಸಂಘಟನೆ ಮೇಲೆ ಕಾರ್ಯಕ್ರಮ ಹಾಕ್ಬಾರ್ದು ದಯವಿಟ್ಟು. ನೀವು ಇಲಾಖೆ ನೀವು ಮಾಡಿ, ಚಲೋತ್ನಾಗ ಮಾಡ್ರಿ, ಅದ್ದೂರಿಯಾಗಿ ಮಾಡ್ರಿ, ಹೆಂಗ್ ಮಾಡ್ತೀವಿ ಫಸ್ಟ್ ನೀವ್ ಹೇಳಿ. ಆಮೇಲೆ ಏನಾದ್ರು ಸಣ್ಣ ಪುಟ್ಟ ಇದ್ರೆ ನಾವು ಕರೆಕ್ಷನ್ ಮಾಡ್ತೀವಿ ಅಷ್ಟೇ.
ಮತ್ತೆ ಇವಾಗ ಕಾರ್ಯ ಇನ್ನೊಂದು ಕರೆಯಕ್ ಬರ್ತೀನಿ.
ಅಂದ್ರೆ.
ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆಯ Vijay, D Y S P B S Talawar, T H O Ayyanagouda, C D P O Linganagouda, ಅರಣ್ಯ ಇಲಾಖೆ ಅಧಿಕಾರಿ ರುದ್ರಮುನಿ, ಕೃಷಿ ಇಲಾಖೆ ಅಧಿಕಾರಿ ನಜೀರ್ ಅಹಮದ್, ಪರಿಶಿಷ್ಟ ಪಂಗಡದ ಅಧಿಕಾರಿ ಭೀಮಣ್ಣ, ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಲಿಂಗನಗೌಡ ಅಂಗಡಿ, ಪಿಐ ದುರಗಪ್ಪ, ಮುಖಂಡರಾದ ಅಲ್ಲಮಪ್ರಭು ಪೂಜಾರಿ, ನರಸಪ್ಪ ಕಟ್ಟಿಮನಿ, ಅಯ್ಯಪ್ಪ ಮಲ್ಲಾಪುರ್, ಯಮುನಪ್ಪ ಬಿಎಸ್ಎನ್ಎಲ್, ಮರಿಯಪ್ಪ ಜಾಲಿಹಾಳ, ಮಹಂಕಾಳೆಪ್ಪ ಮಲ್ಲಾಪುರ, ಮೌನೇಶ ಜಾಲವಾಡಗಿ, ದುರಗೇಶ್ ಕಲ್ಮಂಗಿ, ಚನ್ನಬಸವ ಯಾಪಲಪರ್ವಿ, ಹನುಮಂತಪ್ಪ ಹಂಪನಾಳ, ಮಂಜುನಾಥ ಗಾಂಧಿನಗರ, ನಿರುಪಾದಿ ಸಾಸಲಮರಿ, ಹುಲಿಗೆಪ್ಪ ಮಲ್ಕಾಪುರ, ಹೊನ್ನೂರು ಕಟ್ಟಿಮನಿ, ಪಂಪಾಪತಿ ಹಂಚಿನಾಳ ಸೇರಿದಂತೆ ಅನೇಕ ಮುಖಂಡರು ಇದ್ದರು.